ಏನ್ ಲಸ್ಮಕಯ್ಯ, ಊಟ ಆತ ಆಲೇನೆ? ಹ್ಞೂ, ಆತ್ ಕಣೆ ಮಂಜಕ್ಕ, ಇವಾಗಿನ ಆತ್ ಕುಕ್ಕಂಡೆ, ಇವಾಗಿನ ಉಂಡು ನಾನು ಹಿಂಗೆ ಒಂದು ಸಣ್ಣ ವರ ಕುಕ್ಕಂಡೆ. ಬಾ ಕುಕ್ಕ ಬಾರೆ. ಏ, ನಾನು ಅಲ್ಲಿ ಸಂಘದ ದುಡ್ಡು ಕಟ್ಬೇಕಾಗಿತ್ತು, ಅದಕ್ಕೆ ಕೇಳ್ಕೊಂಬರೋಣ ಅಂತ ಹೋಗಿದ್ದೆ, ಹೋಗ್ತೀನಿ ಮನೆ ತಕ್ಕಿ. ಏ ಬಾರೆ ತಾಯಿ ಅತ್ತ ಕುಕ್ಕ. ಲೋನ್ ತಗೊಂಡಿದ್ಯೇನು? ಏಟ್ ತಗೊಂಡಿದ್ಯಾ ನೀನು? ನಾನು 50,000 ತಗೊಂಡಿದ್ದೆ ಕಣ್ ಲಸ್ಮಕಯ್ಯ, ತೀರ್ಥ ಬಂತು. ಆಲೆ ಇನ್ನೇನು ಇನ್ನೊಂದು 2 ವಾರ ಕಟ್ಟಿದೆ ಮುಗಿತೈತೆ. ನಮ್ಮ ಹುಡುಗರಿಗೆ ಕಿವ್ಯಾಕ್ ಮಾಡಿಸಿದ್ದೆ, ದೊಡ್ಡಳ್ಗೊಂದು ಜೊತೆ ಸಣ್ಣಳ್ಗೊಂದು ಜೊತೆನ. ಸಣ್ಣವ ಕೆಂಪು ಸಿಂಪಲ್ಗಳು ದಿನ ಇಕ್ಕೆಮಕ್ ಬರ್ತಾವಲ್ಲ ಅಂತ ಕಿವ್ಯಾಕ್ ಇಕ್ಕೆಮ್ಮವ ಮಾಡಿಸಿದ್ದೆ ಕಣ ಲಸ್ಮಕಯ್ಯ. ಹೆಂಗ ಈ ಸಂಗೊಳಿರೋದಕ್ಕೆ ವಾಸಿ ಹೇಳು. ಆಗ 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 ಮಂಜಕ್ಕ, ಮಂಜಕ್ಕ, ಇತ್ಲ ಬೈಲಿ, ಇತ್ಲ ಬೈಲಿ. ಅಯ್ಯಯ್ಯಪ್ಪ, ಅಲ್ಲಿ ನೋಡಲ್ಲಿ. ಆಗ ಆಗ ಇತ್ಲ ಬಾ. ಯಪ್ಪ, ಯಾಕೆ ಲಸ್ಮಕಯ್ಯ, ಯಾತ್ ಬಂತು? ಏ, ಇತ್ಲ ಬಾ ಇಲ್ಲಿ, ಸೈಡಿ ನಿಂತ್ಕ, ಸೈಡಿ ನಿಂತ್ಕ ಇಲ್ಲಿ ಹೇಳ್ತೀನಿ ಮಂಜಕ್ಕ, ಇತ್ಲ ನಿಂತ್ಕೊಳ್ಳಲೆ. ಅಯ್ಯಪ್ಪ, ಯಾಕೆ ಲಸ್ಮಕಯ್ಯ? ನೋಡಲ್ಲ ನೋಡಲ್ಲಿ, ನಮ್ಮ ಜಯಕಯ್ಯ ಎಲ್ಕ ಹೋಗಿ ಬರ್ತಾ ಇದ್ದಾಳೆ, ಎಲ್ಲ ದೇವ್ರಿಗೆ ಹೋಗಿರಂಗ ಇದ್ದಾಳೆ. ರಾಮ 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 ರಾಮ. ಅಲ್ಲೋಡೆ ತಾಯಿ, ಪುಟ್ಟಿ ಹಿಡ್ಕೊಂಡು ರಾಮ ಬಟ್ಟಿ ಇಕ್ಕೊಂಡು. ಏನು ಇವತ್ತು ಶನಿವಾರದ ಪೂಜೆ ಜೋರಾಗೈತಮ್ಮ ನಮ್ಮ ಜಯ್ಯಕೈಂದು. ಅಯ್ಯೋ ಶಿವನಿ, ಜಯ್ಯಕೈ ನೋಡಿ ಗಂಜಿ. ಅಯ್ಯಪ್ಪ, ನನಗೆ ಯಾತನ ಕಾಣನ ಯಾತನ ಬಂತೇನಪ್ಪ ಹೊಸ್ಗಿ ಸಮ್ಮಂಗ ಆತ ಕಣ ಲಸ್ಮಕಯ್ಯ. ಜಯ್ಯಕೈ ನೋಡಕ್ಕೆ ನನ್ನ ತಗಿ ಸಿಕ್ ಬಾ ಅಂತ ಹೇಳಿದ್ದು. ನೋಡಲ್ಲಿ, ಆ ಬಾ ಬಾ, ಬಟ್ಟು ಪಟ್ಟು ಜೋರಾಗಿ ಇಕ್ಕೊಂಡು ಒಳ್ಳೆ ದೇವಸ್ಥಾನಕ್ಕೂ ಸ್ಯಾರ್ನಾಕ್ ಹೋಗಿ ಬಂದಳಮ್ಮ. ಏನು ಜಯಕಯ್ಯ, ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ? ಸ್ವಾಮಿ ಮಾನ್ಭಾವ ತಂದೆ ಕಾಪಾಡಪ್ಪ. ಕಾಪಾಡ್ತಾನೆ ಅವಳೆ ತಾಯಿ. ಹಬ್ಬ ಪುಟ್ಟಿ ನೋಡು, ವಾಸ ಪುಟ್ಟಿ, ಯಾವ್ದೋ ಹೊಸ ಸೀರೆ ಉಟ್ಕೊಂಡಿದ್ಯಾ. ಎಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ? ಏ ಲಸ್ಮಕ್ಕ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದೆ ಕಣೆ. ಶನಿವಾರ ಇವತ್ತು, ನಿನ್ಗದು ಗೊತ್ತಿಲ್ವೇ? ಏ, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು ಶನಿವಾರ ದಿನ. ಏ, ನಿನ್ಗೆ ಲಸ್ಮಕ್ಕ ಯಾಕೆ ಗೊತ್ತಾಗಲ್ಲ ಬಿಡು. ಹ್ಞೂ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ನಮ್ಮ. ಯಾಕೆ? ಹ್ಞೂ ಕಣತ್ತ, ನಾವಂತ ಮರ್ತೇ ಬಿಟ್ಟಿದೀವಿ ಹೋಗತ್ತ. ಹ್ಞೂ, ಶನಿವಾರ ಎಂಬುದು ಗೊತ್ತಿಲ್ಲ ಕಣೆ ಜಯಕ್ಕಯ್ಯ. ನೋಡಿ ಹಂಗ ನಿನ್ಗಿರೋ ದೇವ್ರ ಮೇಲೆ ಭಕ್ತಿ ಇನ್ಯಾರಿಗೂ ಇಲ್ಲ. ಹ್ಞೂ, ಮತ್ತೆ ನಮ್ಮ ಜಯಕ್ಕೈಗೆ ದೇವ್ರ ಮೇಲೆ ಬೋಲ್ ಭಕ್ತಿ. ಹ್ಞೂ, ಅದಕ್ಕೆ ಮತ್ತೆ ಎದ್ದೆದ್ದೆಸ್ಕೆಲ್ಲ ಎದ್ದು ಶನಿವಾರ ದಿನ ಪೂಜೆ ಮಾಡೋದು, ಇವತ್ತಿಕ್ಕೆಮದು. ಇವತ್ತೊಳೆ ನಾಮ ಸರಿಯಾಗಿ ಕೇಳಿದ್ಯಮ್ಮ. ಹ್ಞೂ, ಮತ್ತೆ ಬಟು ಪಟು ಇಕ್ಕಬೇಕು, ಬಟು ಭಂಡಾರ ಇಕ್ಕಬೇಕು ದೇವಸ್ಥಾನಕ್ಕೆ ಹೋಗಾರು. ಮತ್ತೆ ಹಂಗೆ ಬರೋಕ್ಕಾಗುತ್ತೆ? ನಿಮ್ಮದೇ ಒಂದು ಖಾತಿಯಮ್ಮ. ನೋಡು, ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ, ಅದಕ್ಕೆ ಬಟ್ಟಿಕ್ಕೊಂಡು ಬಂದಿದ್ದೀನಿ. ನೋಡ್ತಾಯಿ, ನಿನ್ಗಂತೂ ಯೋಟ್ ಭಕ್ತಿ ಅಲ್ಲೇ ದೇವ್ರ ಮೇಲೆ, ಬೋಲ್ ಭಕ್ತಿ ಅಮ್ಮ ತಾಯಿ. ಹ್ಞೂ, ಅದಕ್ಕೆ ನಾಮ ಪಾಮ ಇಕ್ಕೆ ಬಿಟ್ಟಿದೀಯ. ಹ್ಞೂ, ಮತ್ತೆ ನಾನು ಆಂಜನೇಯನ ಭಕ್ತೆ ಕಣೆ. ನನಗೆ ಆಂಜನೇಯ ಅಂದರೆ ಸಾಕು, ನನಗೆ ಆಂಜನೇಯಂದೇ ಬಲ. ಹ್ಞೂ, ಇನ್ಯಾರ್ದು ಇಲ್ಲ, ಸ್ವಾಮಿ ಆಂಜನೇಯಂದೇ ನನಗೆ ಬಲ. ನನಗೆ ಅಯ್ಯಪ್ಪಂದೇ ಅಮ್ಮ ಬಲ. ನಾನು ಹಿಂಗಿರೋದಕ್ಕೆ ಕಾರಣನೇ ನನಗೆ ಆಂಜನೇಯನೇ ಕಾರಣ. ಹ್ಞೂ, ಮತ್ತೆ ನೀನು ದೇವ್ರ ಬಲ ಇರೋದಕ್ಕೆ ಮತ್ತೆ ಹ್ಞೂ ಎಲ್ಲದ್ರಾಗೂ ಹಿಂಗಿರೋದು. ಹ್ಞೂ, ನಾವು ಹೋಗಲ್ಲ, ಏನಿಲ್ಲ. ಏ ಹೋಗಿ, ನಾವಿನ್ನ ಸಿನಿಮಾಕ ತಳ್ದೇ ಇಲ್ಲ ನೋಡಮ್ಮ. ನೀನು ಆಲೇನೆ ದೇವ್ರ ಗುಡ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು, ಬೊಟ್ಟು ಇಕ್ಕೊಂಡು, ಹೊಸ್ತಿರು ಉಡ್ಕೊಂಡು ಹಂಗೇನೆ. ಆಗಲೇ ಪುಟ್ಟಿ ಸೆನಕೈತಮ್ಮ, ಹೊಸ ತಕೊಂಬಂದೇನು? ಹ್ಞೂ, ಮತ್ತೆ ದೇವಸ್ಥಾನಕ್ಕೆ ಹೋಗೋದು ನಾನು ಕವರ್ ಪವರ್ ಎಲ್ಲ ಇಟ್ಕೊಂಡು ಹೋಗಲ್ಲ ಬಿಡು. ಹ್ಞೂ, ಪುಟ್ಟಿ ಹೊಸಾದಿದು. ಹ್ಞೂ, ನಾನು ತಕೊಂಬಂದಿದ್ದೆ, ಟೌನಾಗ ಹೋಗಿದ್ನ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಕವರ್ ಪವರಕ್ಕೆಲ್ಲ ಇಕ್ಕೊಂಡು ಹೋಗಲ್ಲ. ಏ, ನಿಮ್ಮ ಹತ್ರ ಎಲ್ಲನ ಕವರ್ ಪವರಕ್ಕೆಲ್ಲ ಇಕ್ಕೊಂಡು ಹೋಗ್ತೀರಿ, ಕಾಯಿ ಊದ್ಗಡ್ಡಿ ಅಂತವೆಲ್ಲನ. ನಾವಿಂತ ಬ್ಯಾಗ್ ಇಟ್ಕೊಂಡು ಹೋಗೋದು.
ಅಲ್ಲ ನೋಡೆ ತಾಯಿ, ನಾವು ದೇವಸ್ಥಾನಕ್ಕೆ ಹೋದ್ರೆ ಒಂದು ಕರೆ ಕವರ್ ಮಕ್ಕು ಎರಡು ಗಡ್ಡಿ, ಒಂದು ಕಾಯಿ, ಒಂದು ತೀರ್ಥದ ಬಾಟ್ಲಿ ಇಟ್ಕೊಂಡು ಹೋಗ್ತೀವಿ. ನೀನು ಬ್ಯಾಗ್ ತಗೊಂಡು ಎಂತ ಸಣ್ಣ ಹುಡುಗಿಯರು ಹೋದಂಗೆ ಹೋಗ್ತೀಯಮ್ಮ ನೀನೇ? ಸರಿ ಹೇಳು, ವಾರ ವಾರ ಹೋಗ್ತೀಯಲ್ಲ ಜಯಕೈ ನಿನ್ನ ದೇವಸ್ಥಾನಕ್ಕೆ? ಹ್ಞೂ, ಮತ್ತೆ ನಾನೊಂದು ವಾರ ತಪ್ಪಲ್ಲ. ಶನಿವಾರ ದಿನ ಮಾತ್ರ ನಾನೊಂದು ವಾರ ತಪ್ಪಲ್ಲ. ಪೂಜಾರಪ್ಪರ ಹಂಗೆ ಅಂತಾರೆ, ಅಕ್ಕ ಯಾರು ತಪ್ಪಿರು ನೀನು ಮಾತ್ರ ತಪ್ಪಲ್ಲ ನೋಡಕ್ಕ. ಹ್ಞೂ, ನಿನಗೆ ದೇವ್ರ ಮೇಲೆ ಭಾಳ ಭಕ್ತಿ, ನೀನೇ ಬರೋದು ದೇವಸ್ಥಾನಕ್ಕೆ ಅಂತಾರೆ ಪೂಜಾರಪ್ಪರ. ಹಂಗೆ ಅಂತಾರೆ ನೋಡು. ಹ್ಞೂ ಅಕ್ಕ, ನೀವು ಮಾತ್ರ ಮಿಸ್ ಮಾಡಲ್ಲ ಅಂತಾರೆ. ನಾನು ಶನಿವಾರ ಇಲ್ಲೋಡು ಈಗ ಬದುಕಿರ್ದ ಇದ್ರೆ ಇರ್ಲೇಳು, ನಾನು ಇಲ್ಲೋಡು ಸ್ನಾನ ಮಾಡ್ಕೊಂಡು ನೀಟಾಗಿ ಮನೆಗೆ ಪೂಜೆ ಮಾಡಿ ನಾನು ದೇವಸ್ಥಾನಕ್ಕೆ ಹೋಗ್ಬಿಡ್ತೀನಿ ಶನಿವಾರ ದಿನ. ಹ್ಞೂ, ನನಗೆ ಸ್ವಾಮಿ ನನ್ನಪ್ಪ ಆಂಜನೇಯಂದೆ ಅಮ್ಮ ಬಲ ನನಗೆ. ನನಗೆ ಆಂಜನೇಯಂದೆ ಬಲ. ಅದಕ್ಕೆ ನಾನು ಒಂದು ವಾರ ಮಿಸ್ ಮಾಡಲ್ಲ ಗೊತ್ತೇ? ಹ್ಞೂ, ನಾನು ಹಂಗೆ ಹೋಗ್ತೀನಿ ದೇವಸ್ಥಾನಕ್ಕೆ. ಎಲ್ಗೋಯ್ತಾ ಜಯಮ್ಮ? ಯಾವತ ಪುಟ್ಟಿ ಗಿಟ್ಟಿ ಇಟ್ಕೊಂಡಿದೀಯ? ಪುಟ್ಟಿ ತಗೊಂಡು ಎಲ್ಗೋ ಹೋಗೌತಿ ಈ ನಿಂಗಜ್ಜಿಗಂತ ಅದೇ ಗೊತ್ತಾಗಲ್ಲ ಕಣ. ಹ್ಞೂ, ಇರಿಂಥವೆಲ್ಲ ಕಂಡಿದ್ರಲ್ಲಿ ಹಳೆ ಕಾಲದಗಳರು. ಏ, ಪುಟ್ಟಿ ತಗೊಂಡು ಎಲ್ಗೋಗಣ? ದೇವಸ್ಥಾನಕ್ಕೆ ಹೋಗಿದ್ದೆ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದೆ ಕಣ್ಣಿಂಗಜ್ಜಿ. ಹ್ಞೂ ನಮ್ಮ, ಅದಕ್ಕೆ ನಾಮಪ್ಪಮ್ಮ ಜೋರಾಗಿ ಇಟ್ಕೊಂಡಿದೀಯೋ? ಹ್ಞೂ, ಹಂಗಾರೆ ಆಂಜನೇಯ ದೇವ್ರಿಗೆ ಹೋಗಿದ್ಯಾ? ಅದಕ್ಕೆ ನಾಮ ಇಕ್ಕೊಂಡು ಒಳ್ಳೆ ದೇವ್ರಿಗೆ ಚೆನ್ನಾಗಿ ಬೇಡಿಕೆ ಬಂದ. ಏನಂತ ಬೇಡಿಕೆ ಬಂದೆ ತಾಯಿ? ಇಲ್ಲಡು, ನಾನು ಒಬ್ಬಳು ಸೆನಕ್ಕಿರ್ಲಿ ಅಂತ ನಾನು ಯಾವತ್ತೂ ಬೇಡಿಕೆ ಮಕ್ ಹೋಗಲ್ಲ. ಎಲ್ಲರನ್ನೂ ಸೆನಕ್ಕಿಕ್ಕಪ್ಪ ತಂದೆ ದೇವರೇ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿ ಬೇಡಿಕೆ ಬರ್ತೀನಿ. ಹ್ಞೂ, ನಮ್ಮ ಈ ಸಕರ್ಗೂ ಅಷ್ಟೇನೆ, ಯಾವಾಗಲೂ ನಮ್ಮ ಈ ಸಕರು ಚೆನ್ನಾಗಿರಲಿ, ನಾನು ಭಾಳ ಇಷ್ಟಪಡ್ತಾರೆ ಅಂತ ನಾನು ಬೇಡಿಕೆ ಬಂದೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ನೋಡಮ್ಮ ತಾಯಿ, ನಾವು ದೇವ್ರಿಗೆ ಹೋದ್ರೆ ನನ್ನ ಗಂಡ ಚೆನ್ನಾಗಿರ್ಲಿ, ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನಾನು ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತೀವಿ. ನೀನು ಎಲ್ಲರೂ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂಬಂದಿದ್ದೀ ಅಂದರೆ ನಿಜವಾಗ್ಲೂ ಜಯಕ್ಕಯ್ಯ, ನೀನು ಗ್ರೇಟ್ ಅಂದರೆ ಗ್ರೇಟು. ಏನು ಜಯಕ್ಕಯ್ಯನಂತ ಮನಸ್ಸು ಯಾರಿಗೂ ಬರಲ್ಲ ಬಿಡು. ಹ್ಞೂ, ಮತ್ತೆ ಯಾರು ಬೇಡ್ಕೊಂತಾರಿಗೆಲ್ಲ? ನನ್ನ ಗಂಡ ಚೆನ್ನಾಗಿದ್ರೆ ಸಾಕು, ನಾನು ಚೆನ್ನಾಗಿದ್ರೆ ಸಾಕು, ನನ್ನ ಮಕ್ಕಳು ಮರಿ ಅಂತಾರೆ. ನಾನು ಏನಿಲ್ಲ, ಎಲ್ಲಾನು ಚೆನ್ನಾಗಿರ್ಲಪ್ಪ, ಎಲ್ಲರೂ ಚೆನ್ನಾಗಿರಲಿ, ಇರೋ ಈ ಭೂಮಿ ಮೇಲೆ ಯಾರ್ಯಾರ ಇದ್ದಾರೆ ಎಲ್ಲರೂ ಚೆನ್ನಾಗಿರಲಿ, ಪ್ರಾಣಿ ಪಕ್ಷಿ ಎಲ್ಲರೂ ಚೆನ್ನಾಗಿರಲಿ ಅಂತೀನಿ ನಾನು. ಪುಟ್ಟಿ ಸೆನಕೈತಮ್ಮಂಗೆ ದೇವ್ರ ಗುಡಿಗೆ ಹೋಗೋದು ಅಂತ ಸೆನಕೈತಿ ತಾಯಿ? ಹ್ಞೂ, ಮತ್ತೆ ನಾನು ಇಂಥದ್ರಾಗೆ ತಾಂಡೋಗೋದು. ನಾನು ಕವರ್ ಪವರ್ ಎಲ್ಲ ಇಟ್ಕೊಂಡು ಹೋಗಲ್ಲ ಕಣ್ಣಿಂಗಜ್ಜಿ, ನಾನು ಯಾವಾಗಲೂ ಇಂಥದ್ರಾಗೆ ತಾಂಡೋಗೋದು. ಯಾಕೆ ನಿಂಗಜ್ಜಿ ಹಂಗೆ ಮಾತಾಡ್ತೀರಾ? ಏ, ನಮ್ಮ ಜಯಮ್ಮ ದೇವ್ರ ಗುಡಿಗೆ ಹೋಗಿದ್ಲಂತೆ ಇವತ್ತು, ಆಂಜನೇಯನ ಭಕ್ತಿ ಆಗ್ಬಿಟ್ಟವಳೆ. ಏ, ನಾಮ ಇಕ್ಕೊಂಡು ಹಂಗೇನೆ ಇನ್ನು ಚೆನ್ನಾಗಿ ದೇವ್ರಿಗೆ ಹೋಗಿ ಜಯಮ್ಗೆ ಓಟ್ ಭಕ್ತಿ ತಾಯಿ ಹಂಗೇನೆ. ಹ್ಞೂ, ನಾವು ಯಾವ್ದೇ ದೇವ್ರ ಗುಡಿಗೆ ಹೋಗಲ್ಲ ಹೋಗತ್ತ. ಈ ಮುದ್ದೆ ಉಣ್ತೀರಾ, ಮುದ್ದೆ ಉಂಡು ಸುಮ್ಮ ಕುಕ್ಕಂತೀರ. ಹ್ಞೂ, ನೀವು ಹೋಗೋಣ ದೇವ್ರಿಗೆ ಕೈ ಪೈ ಮುಗ್ಯಾನ ಅಂಬಲ್ಲ. ಹ್ಞೂ, ಹೇಳು, ನಿಮ್ಮದೇ ಒಂಥರಮ್ಮ ತಾಯಿ. ನಾನು ಹಂಗಲ್ ಬಿಡು. ಹ್ಞೂ, ನಾನು ಇರ ಬದುಕಿರ್ಲೇಳು ಉಂದಿದೊರಟೆ. ನಾನು ಹೋಗಿ ದೇವ್ರ ಗುಡಿ ಪೂಜೆ ಮಾಡಿಸ್ಕೊಂಬರ್ಬೇಕು ನಾನು. ಜಯಕ್ಕ ಏನ್ ಚೆನ್ನಾಗಿ ಕಾಣ್ತಾ ಇದ್ದಾಳೆ ತಾಯಿ ಇವತ್ತು ಹಂಗೇನೆ. ಅಯ್ಯಪ್ಪ, ಏನು ವಿಶೇಷ ಇವತ್ತು? ಏ, ಇವತ್ತು ಶನಿವಾರ ಅಲ್ವೇ? ಶನಿವಾರಲೇ ವಿಶೇಷ. ಏ ಗೌರಮ್ಮ, ನಿನಗೆ ಗೊತ್ತಿಲ್ಲ. ಏ ಸಾಡ್ನಂತಾಳೆ ನೀನು ಹೋಗು. ಹ್ಞೂ, ಶನಿವಾರ ಅಂಬೋದು ಗೊತ್ತಿಲ್ವೇನೆ? ಓ, ಇವತ್ತು ಶನಿವಾರ, ಹಿಂಗೆ ಅಯ್ಯಮ್ಮ ಆಂಜನೇಯನ ಭಕ್ತಿ ಅಂಬೋದು ಮರ್ತು ಬಿಟ್ಟಿದೀಯೇ. ಶನಿವಾರ ನಾನು ಯಾವತ್ತೂ ಹಿಂಗೆ ಮತ್ತೆ ಇರೋದು. ಹ್ಞೂ, ಅಚ್ಚುಕಟ್ಟ ನೀರು ಇಕ್ಕೊಂಡು, ಹೊಸ ಸೀರೆ ಉಟ್ಕೊಂಡು, ಬಟ್ಟೆ ಇಕ್ಕೊಂಡು, ಭಂಡಾರ ಇಕ್ಕೊಂಡು ನಾನು ಯಾವತ್ತೂ ಹಿಂಗೆ ಇರೋದು. ಹ್ಞೂ, ಶನಿವಾರ ದಿನ ನಿನಗೇನು ಗೊತ್ತು? ಸುಮ್ಮನೆ ಮಾತಾಡ್ತಾರೆ. ಹೇಳು, ಸುಮ್ಮನೆ ಉಂಡು ಸುಮ್ಮನೆ ಮನೆ ಕುಕ್ಕಾಳ್ರಿ. ಹ್ಞೂ, ನೀವು ನೀವು ಪಾರ್ ಒಯ್ಕೊಂಡು ದೇವರಿಗೆ ಕಾಯಿ ಪಾಯಿ ಒಡಸ್ಕೊಂಬರೋಣ ಅಂಬೋದೇನಿಲ್ಲ. ಹೋಗಿ ಸುಮ್ಮನೆ ಉಂಡು ಕುಕ್ಕಂತೀರಿ ಬಿಗ್ಗಿಯಾಗಿ. ನಾವು ಹೋಗ್ತೀವಮ್ಮ, ಯಾವಾಗ ನಾವು ಹೋಗಿ ಕೈ ಮುಗಿದು ಬರ್ತೀವಿ. ಹ್ಞೂ, ದೇವ್ರಿಲ್ದಿದ್ರೆ ಆಗುತ್ತೆ ಜಯಕ್ಕಯ್ಯ? ದೇವರಿದ್ರೇನೆ ಅಲ್ಲನಾ.
ಹ್ಞೂ, ಮತ್ತೆ ನನ್ನ ಅದಕ್ಕೆ ಮತ್ತೆ ದೇವ್ರು ಇಷ್ಟು ಚೆನ್ನಾಗಿಟ್ಟಿರೋದು. ನಾನು ಯಾವಾಗಲೂ ಹೋಗೋದು, ಒಂದು ವಾರ ತಪ್ಪಲ್ಲ ಗೊತ್ತೇ. ಅದಕ್ಕೆ ಮತ್ತೆ ದೇವ್ರು ನಾನು ಹಿಂಗೆ ಇಕ್ಕಿರೋದು. ಹ್ಞೂ, ನೀವು ನನಗೆ ಕೈ ನೋಯ್ತವೆ, ಕಾಲು ನೋಯ್ತವೆ, ಮೂಗು ನೋಯುತ್ತೆ, ತಲೆ ನೋಯುತ್ತೆ ಅಂತೀರ. ನಾನು ಯಾಕನ ನೋಯ್ತೈತೆ ಅಂತ ಯಾವತ್ತನ ಯಾರ ತಗ ಹೇಳಿದ್ದೀನಿ? ಅದಕ್ಕೆ ಮತ್ತೆ ನನ್ನ ದೇವ್ರು ಚೆನ್ನಾಗಿ ಇಕ್ಕಿರೋದು. ಹೋಗಿ ದೇವ್ರ ತಗ ಆಯುಷ್ಯ ಆರೋಗ್ಯ ಕೊಡಪ್ಪ ದೇವ್ರೇ, ಕಷ್ಟ ಸುಖ ಇಲ್ದಂಗೆ ಕಾಪಾಡಪ್ಪ ಅಂತ ಹೇಳಿ ಬೇಡ್ಕೋಬೇಕು. ಹ್ಞೂ, ನಿಮ್ಗೆ ಅದಕ್ಕೆ ಮತ್ತೆ ತಲೆ ನೋಯೋದು, ಮೂಗು ನೋಯೋದು ಇಲ್ಲ ಸ್ಮಕ್ಕಂತ ಮೈ ಕೈ ನೋವು ಅಂತಾಳೆ ಯಾವಾಗ್ಲೂ. ಹ್ಞೂ, ಅದಕ್ಕೆ ಮತ್ತೆ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು, ಮೈಂಡೆಲ್ಲ ಫ್ರೀ ಮಾಡ್ಕೋಬೇಕು, ಎಲ್ಲನ ಮನ್ಸು ಹಗುರ ಆಗುತ್ತೆ, ಚೆನ್ನಾಗಿರ್ಬೇಕು. ಹ್ಞೂ, ಮತ್ತೆ ಜಯಕ್ಕಯ್ಯ, ನೀನು ಯಾವಾಗಲೂ ಒಂದು ತಲೆ ನೋಯುತ್ತೆ ಅಂಬಲ್ಲ, ಒಂದು ಮೂಗು ನೋಯುತ್ತೆ ಅಂಬಲ್ಲ, ಒಂದು ನೆಗಡಿ ಆಗೈತೆ ಅಂಬಲ್ಲ, ಒಂದು ಕೆಮ್ಮ ಐತೆ ಅಂಬಲ್ಲ. ಅದಕ್ಕೆ ಹಂಗೆ ದೇವ್ರು ನೀನು ಚೆನ್ನಾಗಿ ಇಕ್ಕೇವ್ ನಮ್ಮ. ನಾವು ಕೈ ಮುಗಿಯಲ್ಲ, ನಮಗೆ ಆತನ ಒಂದು ಕೊಡ್ತಾನೆ, ಏನು ಮಾಡೋಕ್ಕಾಗಲಿ ಪಟ್ ನಾವು ಹೋಗ್ತೀವಿ ಬಿಡ್ತಾ ಎತ್ತ. ಹ್ಞೂ, ಹೇಳಿದ್ಯಲ್ಲ. ಹೋಗ್ರಿ, ಸುಮ್ಮನೆ ಮುದ್ದೆ ಉಂಡು ಕುಕ್ಕ ಬೇಡ್ರಿ. ಹ್ಞೂ, ಹೋಗ್ಬೇಕು ಶನಿವಾರ ಹಿಂಗೆ ಯಾವ್ದಾನ ದೇವಸ್ಥಾನಕ್ಕೆ ಹೋಗ್ಬೇಕು, ಕೈ ಮುಗಿಬೇಕು, ಎಲ್ಲ ಇರಬೇಕು. ಮನುಷ್ಯ ಅಂದಮೇಲೆ ದೇವಸ್ಥಾನದ್ದು ಅದೆಲ್ಲ ಇರ್ಬೇಕಣಮ್ಮ, ದೇವ್ರು ಇರಬೇಕು. ದೇವ್ರಿಲ್ದಲೆ ನಾವು ಬಂದಿದ್ವೇನಿಲ್ಲ ಸ್ಮಕ? ಏ, ದೇವ್ರಿಲ್ದಲೆ ನಾವು ಬಂದಿಲ್ಲಮ್ಮ, ದೇವ್ರೇ ಮುಂದೆ ನಾವು ಹಿಂದೆ ಕಣಮ್ಮ ಜಯಮ್ಮ. ದೇವ್ರು ಇರ್ಬೇಕು ಕಣಮ್ಮ, ಹೇಳಕ್ ಸತ್ಯ ನೀನು. ದೇವ್ರು ಇರಬೇಕು, ದೇವ್ರು ಎಲ್ಲಾದ್ರಾಗೂ ಮುಂದೆ ನಾವು ಹಿಂದೆ ಕಣಮ್ಮ. ಮತ್ತು ಹೋಗ್ರಿ, ಇಲ್ಲಿ ಏನು ಮಾತಾಡ್ತೀರಮ್ಮ? ಹೋಸಾರು ಹೋಗಿ ಹಂಗಣ್ಣು ಕೈ ಮಾಡಿಸ್ಕೊಂಡು, ಪೂಜೆ ಮಾಡಿಸ್ಕೊಂಡು, ಕಾಯಿ ಪಾಯಿ ಮಾಡಾಕ್ಸ್ಕೊಂಡು ಬರಬೇಕು. ಹೋಗ್ರಿ ಹಂಗೆ. ನಾನು ಹೋಗಿ ಮನೆಗೆಲ್ಲ ತೀರ್ಥ ಹಾಕಿ ಬರ್ತೀನಿ. ನನ್ಗೆ ಹಂಗೆ ಬೈ ಬದಂಗಾತು. ಇಲ್ಲ ಸ್ಮಕಯ್ಯ, ಬಾ ಈ ಕಡೆಗೆ ಬಾ, ಈ ಕಡೆಗೆ ಬಾ ಅಂತಲ್ಲ, ನನಗೆ ಯಾಕಪ್ಪ ಮಂಗಾತು. ಏ ವಾಸದ ದೇವ್ರ ಗುಡಿಗೆ ಹೋಗದ ಪುಟ್ಟಿ ತಕೊಂಬಂದವಳೆ. ಹ್ಞೂ, ಅದನ್ನ ತೋರ್ಸಕ್ಕೆ ಇಲ್ಲಿ ಬಂದಿರೋದು. ನಾನು ದೇವಸ್ಥಾನಕ್ಕೆ ಹೋಗಿದ್ದೀನಿ, ನನಗೆ ದೇವ್ರ ಭಕ್ತಿ ಶಾನೆ ಅಂತ ತೋರ್ಸಕ್ಕೆ ಬಂದಿರೋದು ಅವಳು. ಹ್ಞೂ, ಹೊಸ ಪುಟ್ಟಿ ತಂದವಳೆ, ಕಾಯಿ ಇಕ್ಕೊಂಡು ಹೋಗದ, ಅದಕ್ಕೆ ಅದನ್ನ ತೋರ್ಸಕ್ಕೆ ತಕೊಂಬಂದವಳೆ. ಹ್ಞೂ, ಅದನ್ನ ತೋರ್ಸಕ್ಕೆ ಅವಳು ಬಂದಿರೋದು. ನಾವಿಂಥ ಪುಟ್ಟೆಗೆ ತಗೊಂಡೋಗ್ತೀವಿ ಅಂತ ಹೇಳಿ ಬಿಲ್ಡಪ್ ತೋರ್ಸಕ್ಕೆ ಬಂದಿರೋದು. ಹ್ಞೂ, ಎಲ್ಲಾದ್ರಾಗೂ ಬಿಲ್ಡಪ್ ಮತ್ತೆ ಒಂದ್ರಾಗ ಬಿಲ್ಡಪ್ ಕೊಡಲ್ಲ ಅನ್ನಂಗಿಲ್ಲ. ಅಯ್ಯೋ, ಬಿಲ್ಡಪ್ ಜಯಮ್ಮನ ತಲೆನೇ ಹೆಸರುವಾಸಿ ಆಗ್ಯಾವಳೆ. ಹ್ಞೂ, ಇನ್ನು ಬಿಲ್ಡಪ್ ಕೊಡಲ್ಲ ಅಂದ್ರೆ ಅವಳು ಯಾವ್ದ್ರಾಗನಾಗ್ಲೇಳು, ಒಂದು ರಬ್ಬರ್ ಚೆಂದ ತಾಂಬ್ಲೇಳು, ಅದ್ರಾಗೂ ಬಿಲ್ಡಪ್ಪೇ ಅವಳ್ದು. ಹ್ಞೂ, ಏನಾನ ತಾಂಬ್ಲೇಳು ಅವಳು, ಎಲ್ಲದ್ರಾಗೂ ಬಿಲ್ಡಪ್ಪೇ. ಒಂದು ಪಿಪಿ ಪಿನ್ನ ತಾಂಬ್ಲೇಳು, ಒಂದು ಪಿನ್ನ ತಾಂಬ್ಲೇಳು, ಒಂದು ರಬ್ಬರ್ ತಾಂಬ್ಲೇಳು, ಒಂದು ಸ್ಟಿಕ್ಕರ್ ತಾಂಬ್ಲೇಳು, ಎಲ್ಲದ್ರಾಗ ಅವಳು ಬಿಲ್ಡಪ್ ಇದ್ದೇ ಇರುತ್ತೆ. ಇಂಥದಾಗಿಲ್ಲ ನಮ್ಮ ಜಯಮ್ಮನ ಬಿಲ್ಡಪ್ಪು ಎಂಬ ಸುದ್ದಿ ಇಲ್ಲ ಬಿಡು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯಕ್ಕ ಇವತ್ತು ಶನಿವಾರ ಅಂತ ಹೇಳಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬಂದವಳೆ. ಹೊಸ ಪುಟ್ಟಿ ತಗೊಂಡವಳು ದೇವಸ್ಥಾನಕ್ಕೆ ಹೋಗದ, ಅದನ್ನ ಇಲ್ಲಿ ಬಿಲ್ಡಪ್ ತೋರಿಸ್ಕೊಂಡು ಹೇಳಕ್ಕೆ ಬಂದಳ, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತೇಳಿ ಅದನ್ನ ಬಿಲ್ಡಪ್ ತೋರ್ಸಕ್ಕೆ ಬಂದವಳೆ. ಹ್ಞೂ, ನೋಡ್ರಿ, ಇವಳು ನಮ್ಮ ಬಿಲ್ಡಪ್ ಜಯಮ್ಮ ಹೆಸರುವಾಸಿ, ಎಲ್ಲಾದ್ರಾಗೂ ಬಿಲ್ಡಪ್. ಇನ್ನೂ ಎಂತೆಂಥ ಹೇಳ್ದವಳು ಬಿಲ್ಡಪ್ಪು. ಹ್ಞೂ, ಓಕೆ ವೀಕ್ಷಕರೇ, ನಿಮ್ಮೂರಾಗೂ ಯಾರಾನ ಇಂಥವ್ರಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.